ಬಿಸ್ಮಿಲ್ಲಾ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಲ್ ಫಾಯಿಝೀನ ಬಿರಿಲ್ಲಾ ಮಾ ಬಅದ್. ಸಲಾತು ವಸ್ಸಲಾಮು ಅಲೈಕ ಯಾ ಸಯ್ಯಿದಿ ಯಾ ರಸೂಲಲ್ಲಾಹ್ ಖುಜ್ ಬಿಯದಿ ಕಲ್ಲತಿ ಹೀಲತಿ ಅದ್ರಿಕ್ನಿ ಯಾ ಹಬೀಬಲ್ಲಾಹ್. इंशाअल्लाह सादिया एजुकेशन फाउंडेशन का तीन दिन का बेहतरीन एक जश्न मीलाद का प्रोग्राम इधर आज शुरू हुआ। आज सुबह को आज सुबह को भी एक आले रसूल सल्लल्लाहु अलैहि वसल्लम के एक तंगल का साथ, इसका दुआ के साथ ये शुरू हुआ। अभी तो मजलिस हो रहे, मौलिद मजलिस, इसको भी अभी हमारा लीड कर रहे हमारा सैयद इब्राहिम बाफकी तंगल, बहुत मशहूर एक अलब अली बाफकी तंगल, केरला का बहुत बड़ा मशहूर आलिम और तंगल है। तंगल बोले तो आले रसूल सल्लल्लाहु अलैहि वसल्लम, उनका बेटा भी है और हमारा बैंगलोर का सुन्नी ऑर्गेनाइजेशन का एक लीडर भी है। इंशाअल्लाह सैयद इब्राहिम बाफकी तंगल साहब इंशाअल्लाह अपना दुआ करेंगे। एक दो मिनट मुझे हमारा सादिया का ये मौलिद मजलिस में कुछ लोग Media और दीगर लोग मुझे फ़ोन करके हुज़ूर सल्लल्लाहु अलैहि वसल्लम का जिहाद का बारे में और इस्लाम का जिहाद का बारे में बहुत ये चल रहा है। फ़लस्तीन और इसराइल का बीच का जो झगड़ा चल रहा है उसमें फ़लस्तीन का ये झंडा चढ़ा के पूरा कर्नाटक में केस भी डाल हो रहे मुसलमानों का खिलाफ, इसका बारे में बात करने को मुझे आ, मुतालबा किया था। इसलिए इंशाअल्लाह दो अल्फाज दो मिनट में इंशाअल्लाह कन्नड़ा में बात करूंगा। बच्चे का सब कन्नड़ा अच्छे तरह से समझते ना, ಕನ್ನಡ ಚೆನ್ನಾಗಿ ಗೊತ್ತಾಗತ್ತಲ್ವಾ? ಅಲ್ಹಮ್ದುಲಿಲ್ಲಾಹ್, ಸಾದಿಯಾ ಎಜುಕೇಷನ್ ಫೌಂಡೇಶನ್ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಈ ಬ್ಯಾಂಗ್ಳೂರಲ್ಲಿ ಇಲ್ಲಿರುವ ಬಡ ನಿರ್ಗತಿಕ, ಅದೇ ರೀತಿ ಈ ಸ್ಲಮ್ ಕೊಳಚೆ ಪ್ರದೇಶದಲ್ಲಿರುವಂಥ ಬಡ ಮಕ್ಕಳನ್ನು ಟಾರ್ಗೆಟ್ ಮಾಡಿ ಬಡ ಮಕ್ಕಳನ್ನು ಶೈಕ್ಷಣಿಕವಾಗಿ ಮೇಲಕ್ಕೆತ್ತುವಂತಹ ಒಂದು ದೊಡ್ಡ ಒಂದು ಸವಾಲಿನೊಂದಿಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಸಾದಿಯಾ ಎಜುಕೇಷನ್ ಫೌಂಡೇಶನ್ ಮುಂದುವರಿತಾ ಇದೆ. ನೂರಾರು ಮಕ್ಕಳು ನಮ್ಮ ಸಾದಿಯಾದಲ್ಲಿ ಕಲಿತು ಇಲ್ಲಿ ಹಾಫಿಜ್ಗಳಾಗಿ, ಆಲಿಮ್ಗಳಾಗಿ, ಆಲಿಮತ್ ಮತ್ತು ಆಫೀಸತ್ಗಳಾಗಿ, ಅದರೊಟ್ಟಿಗೆ ಬಿ ಕಾಮ್ ಪದವಿ ಪದವಿಯನ್ನು ಪಡೆದು ಹಲವಾರು ಪದವಿಗಳನ್ನು ಪಡೆದು ಕರ್ನಾಟಕದ ವಿವಿಧ ಕ್ಷೇತ್ರಗಳಲ್ಲಿ ಅವರೀಗ ಸೇವೆ ಮಾಡ್ತಾ ಇದ್ದಾರೆ. ಅಲ್ಹಮ್ದುಲಿಲ್ಲಾ, ನೂರಾರು ಮಕ್ಕಳು ಕಲಿತಾ ಇದ್ದಾರೆ.
ನಮ್ಮ ದಾವಾ ಕಾಲೇಜುಗಳು, ಮಹಿಳಾ ಕಾಲೇಜು, ಹಿಫ್ಜುಲ್ ಕುರ್ಆನ್ ಕಾಲೇಜು, ಇನ್ಶಾ ಅಲ್ಲಾ ಹಲವಾರು ಸಂಸ್ಥೆಗಳು ಈಗಾಗಲೇ ನಮ್ಮ ಎರಡು ಎಕರೆ ಜಾಗದಲ್ಲಿ ಬರಲಿಕ್ಕಿದೆ. ಅಲ್ಲಾಹು ತೌಫೀಕ್ ನೀಡಲಿ. ಈ ಎಲ್ಲ ನಮ್ಮ ಸಂಸ್ಥೆಗಳು ಬೆಳೆದು ಬರುತ್ತಾ ಇರುವುದು ನಮಗೆ ಸಹಾಯ ಮಾಡಿದಂಥ ಹಲವಾರು ಜನರಿದ್ದಾರೆ, ಹಲವಾರು ಸಹಕಾರಿಗಳಿದ್ದಾರೆ ದೇಶ ವಿದೇಶಗಳಲ್ಲಿ. ಅವರಿಗೆ ದುಆ ಮಾಡಲಿರುವಂಥ ಒಂದು ವೇದಿಕೆ ಇದು. ಅವರು ಈ ಸಮುದಾಯಕ್ಕೆ, ನಮ್ಮ ಬಡ ಮಕ್ಕಳು ಅವರ ಆರ್ಥಿಕವಾದಂಥ ಹಿನ್ನಡೆಯಿಂದ ಅವರು ಯಾವುದೇ ಶೈಕ್ಷಣಿಕವಾಗಿ ಅವರು ಹಿಂದುಳಿಯಬಾರದು ಎಂಬ ಒಂದು ದೊಡ್ಡ ಆ ಅಭಿಲಾಷೆಯೊಂದಿಗೆ ಅವರು ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಯಾಕೆ ನಾವು ಸುಶಿಕ್ಷಿತರಾಗಬೇಕು? ಯಾಕೆ ಶಿಕ್ಷಣ ಪಡಿಬೇಕು? ನಾವು ಶಿಕ್ಷಿತರಾದರೆ, ನಾವು ಶಿಕ್ಷಣ ಪಡೆದರೆ ನಮಗೆ ಇಸ್ಲಾಮಿನ ವಿರುದ್ಧ ಬರುವಂತಹ ಸವಾಲುಗಳು, ಮುಸಲ್ಮಾನರ ವಿರುದ್ಧ ಬರುವ ಸವಾಲುಗಳಿಗೆ ನಮಗೆ ಉತ್ತರ ಹೇಳಬಹುದು. ನಾವು ಕಲಿಬೇಕು. ನಾವು ಕಲಿಯದೆ ಯಾವುದಾದರೂ ಒಂದು ವಾಟ್ಸಪ್ <coughs> ಯೂನಿವರ್ಸಿಟಿಯಲ್ಲಿ ಕಲಿತು ಯಾವುದಾದರೂ ಒಂದು ಹದೀಸಿಗೆ, ನಾನು ಮೊನ್ನೆ ಒಂದು ನಮ್ಮ ಮುಸ್ಲಿಮೇತರ ಸಹೋದರ ಒಂದು ಆಯತನ್ನು ಹೇಳ್ತಾ ಇದ್ರು. ಆ ಆಯತಲ್ಲಿ ಸ್ಪಷ್ಟವಾಗಿ ಬರೀತಾರೆ ಅವರು, ಎಲ್ಲ ಮುಸ್ಲಿಮೇತರನ್ನು ನೀವು ಕೊಲ್ಲಿರಿ ಅಂತ. ಪೂರೆ ಕಾಫಿರೋಂಕೋ ಕತಲ್ ಕರೋ. ಕಾಫಿರ್ ಎಂಬ ಶಬ್ದಕ್ಕೆ ಅರ್ಥ ಏನು? ಅದು ಅಪಾರ್ಥ ಆಗಿದೆ ಮೀಡಿಯಾದಲ್ಲಿ. ಅದೇ ರೀತಿ ಅಂತ ಒಂದು ಶಬ್ದ ಕುರಾನಲ್ಲಿ ತೋರಿಸೋಕೆ ಸಾಧ್ಯನಾ? ಇಲ್ಲ, ಅದು ಕಲಿಬೇಕು. ಏನು ಆ ಆಯತ್ತಿನ ಅರ್ಥ ಏನು? ಅಶ್ರಫುಲ್ ಖಲ್ಕ್ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದಕ್ಕೆ ಅರ್ಥ ಏನು ನೀಡಿದ್ದಾರೆ? ಸ್ವಹಾಬಿಗಳೇನು ಅರ್ಥ ನೀಡಿದ್ದಾರೆ? ಔಲಿಯಾಗಳೇನು ಅರ್ಥ ನೀಡಿದ್ದಾರೆ? ಅದೇ ರೀತಿ ಜಗತ್ತಿಗೆ ಬಂದ ವಿದ್ವಾಂಸರುಗಳ ಅವರ ತಫ್ಸೀರ್ ಮತ್ತು ವ್ಯಾಖ್ಯಾನಗಳಲ್ಲಿ ಏನು ಅರ್ಥ ಇದೆ? ಅದು ಕಲಿಯ ಕಲಿಬೇಕಾದ್ರೆ ಇಂಥ ವಿದ್ಯಾಭ್ಯಾಸ, ಶಿಕ್ಷಣ ಸಮುಚ್ಚಯ ನಮಗೆ ಬೇಕು. ಆ ಮಕ್ಕಳು ಕಲಿತಾರೆ. ನಿಮ್ಮ ಹಾಗೆ ನಾವು ಹಾಸ್ಟೆಲ್ಗಳಲ್ಲಿ ಬೆಳೆದು ಬಂದವರು, ಮದ್ರಸದಲ್ಲಿ ಕಲಿತವರು. ಇಸ್ಲಾಮಿನ ಜಿಹಾದ್ ಬಗ್ಗೆ, ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಯುದ್ಧದ ಬಗ್ಗೆ ಹೇಳುವಂತಹ ಜನರಿಗೆ ಇಸ್ಲಾಮಿನ ಯುದ್ಧದ ಬಗ್ಗೆ ಹೇಳಿಕೊಡಬೇಕು ನಾವು. ಯಾರು ಅಶ್ರಫುಲ್ ಖಲ್ಕ್ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಇರುವೆಗೂ ನಿನ್ನಿಂದ ನೋವಾಗಬಾರದು ಅಂತ ಹೇಳಿದಂತಹ ವಿಶ್ವಪ್ರವಾದಿ ಮುಹಮ್ಮದು ರಸೂಲುಲ್ಲಾಹಿ. ಅದೇ ರೀತಿಯಲ್ಲಿ ಯಾವುದೇ ಮುಸ್ಲಿಮೇತರನಾಗಿರಲಿ, ಮುಸಲ್ಮಾನಾಗಿರಲಿ, ಮುಸ್ಲಿಮೇತರನಾಗಿರಲಿ, ಎಲ್ಲರನ್ನೂ ನೀನು ಇಷ್ಟಪಡಬೇಕು. ತುಹಿಬ್ಬುಲಿನ್ನಾಸ್ ಮಾ ತುಹಿಬ್ಬುಲಿ ನಫ್ಸಿಕ ತಕುನ್ ಮುಸ್ಲಿಮಾ. ನೀನು ನೈಜ ಮುಸಲ್ಮಾನಾಗಬೇಕಾದರೆ ಇತರ ಮನುಷ್ಯರಿಗೆ ನಿನ್ನ ಸ್ವಂತ ಶರೀರಕ್ಕೆ ಇಷ್ಟಪಡುವ ಎಲ್ಲವನ್ನೂ ನೀನು ಇಷ್ಟಪಡಬೇಕು. ಇತರ ಮನುಷ್ಯರಿಗೆ ತುಹಿಬ್ಬುಲಿನ್ನಾಸ್, ಅನ್ನಾಸ್ ಎಂಬುದರ ಅರ್ಥ ಏನು? ಮಾನವ ಕುಲಕ್ಕೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಯಾವುದೇ ಭೇದ ಭಾವ ಇಲ್ಲ.
ಅದೇ ರೀತಿ ಇರ್ಹಮೂ ಮನ್ ಫಿಲ್ ಅರ್ಲ್ ಯರ್ಹಮುಕುಂ ಮನ್ ಫಿಸ್ ಸಮಾ. ಈ ಭೂಮಿಯಲ್ಲಿರುವ ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಜೈನ, ಪಾರ್ಸಿ, ಸಿಕ್ಕ, ನಾಸ್ತಿಕವಾದಿ, ಯಾವುದೇ ಜೀವಜಾಲಗಳ ಇರಲಿ, ಅವೆಲ್ಲದಕ್ಕೂ ನೀನು ದಯೆ ಮತ್ತು ಕರುಣೆ ತೋರಿದರೆ ಮಾತ್ರ ಯರ್ಹಮುಕುಂ ಮನ್ ಫಿಸ್ ಸಮಾ, ಅಲ್ಲಾಹ್ ಮತ್ತು ಅಲ್ಲಾಹನ ಮಲಾಯಿಕತ್ತು ದೇವದೂತರು ನಿನಗೆ ದಯೆ ಮತ್ತು ಕರುಣೆ ತೋರುವರು ಎಂದು ಪವಿತ್ರವಾದಂತಹ ರಸೂಲುಲ್ಲಾಹಿ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಂದೇಶ ಅದು. ಆ ಪ್ರವಾದಿಗಳ ಜನ್ಮದಿನ ಆಚರಣೆಯಾಗಿದೆ ಇಲ್ಲಿ ನಡೀತಾ ಇರೋದು. ಆ ಪ್ರವಾದಿಯಲ್ಲಿ ಹಿಂಸೆ ಇರಲಿಲ್ಲ, ಆ ಪ್ರವಾದಿಯ ಜೀವನದಲ್ಲಿ ಅಕ್ರಮವಿರಲಿಲ್ಲ, ಅಸತ್ಯವಿರಲಿಲ್ಲ. ಅಲ್ ಅಮೀನ್, ವಿರೋಧಿಗಳು ಕರೀತಿದ್ದೇನು ಅಲ್ ಅಮೀನ್, ಸತ್ಯವಂತ, ಸಾದಿಕುಲ್ ಮಸ್ದೂಕ್, ಯಾವತ್ತೂ ಸತ್ಯವನ್ನು ಮಾತ್ರ ಹೇಳಿದಂತಹ ಒಬ್ಬ ನಾಯಕ. ಯಾರಿಗೂ ಅನ್ಯಾಯ ಮಾಡಬೇಡ, ಹಿಂಸೆ ಮಾಡಬೇಡ, ಯಾರಿಗೂ ನೋಯಿಸಬೇಡ. ತಬಸ್ಸುಮ ಅಸದಕ, ಮುಗುಲ್ನಗೆ, ಮುಸ್ಕುರಾತ್, ಉರ್ದು ಮೇ ಬೋಲ್ತೇನ ಮುಸ್ಕುರಾತ್, ಮುಗುಲ್ನಗೆ ಅದು ನಿನ್ನ ಏನು ಆ ಸದಕವಾಗಿದೆ, ಅದು ನಿನ್ನ ಸದಕ. ಇಂತಹ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧ ಪ್ರಿಯರಾಗೋಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ನಲವತ್ತು ವರ್ಷಗಳ ಕಾಲ ಮಕ್ಕಾದಲ್ಲಿ ಪ್ರವಾದಿತ್ವ ದೊರೆತು ಹದಿಮೂರು ವರ್ಷಗಳ ಕಾಲ ಮಕ್ಕಾದಲ್ಲಿ ಏನ್ ಹೇಳಿದರು? ಲಾ ಇಲಾ ಇಲ್ಲಲ್ಲಾ ಮುಹಮ್ಮದುರ್ ರಸೂಲುಲ್ಲಾಹ್, ಏಕದೈವೋಪಾಸನೆ ಮಾಡಿದರು. ಏನೆಲ್ಲ ಅಕ್ರಮ ಮಾಡಿದರು, ಏನೆಲ್ಲ ಅನಾಚಾರ ಮಾಡಿದರು, ಅಬ್ಬ ಸ್ತ್ರೀಗಳನ್ನು ಅತ್ಯಾಚಾರ ಮಾಡಿದರು, ಸಂಪತ್ತನ್ನು ಕೊಳ್ಳೆ ಹೊಡೆದರು. ಎಲ್ಲವೂ ಮಾಡಿದ ನಂತರ ಪ್ರವಾದಿಗಳು ಯಾವತ್ತೂ ಪ್ರತ್ಯುತ್ತರ ನೀಡಲೇ ಇಲ್ಲ. ಇಲ್ಲಿ ಕೆಲವರು ಹೇಳ್ತಾರಲ್ವಾ, ಕ್ರಿಯೆ ಮತ್ತು ಪ್ರತಿಕ್ರಿಯೆ, ಆಕ್ಟ್ ಮತ್ತು ರಿಯಾಕ್ಟ್ ಅಂತ ಹೇಳ್ತಿ ಕೆಲವರು ಹೇಳ್ತಾ ಇದ್ದಾರೆ. ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹತ್ರ ರಿಯಾಕ್ಟ್ ಇರಲೇ ಇಲ್ಲ ಹದಿಮೂರು ವರ್ಷಗಳ ಕಾಲ. ಕೊನೆಗೆ ಅಕ್ರಮ ಸಹಿಸಲ ಸಾಧ್ಯವಾಗಿ ಮದೀನಾಕ್ಕೆ ಹಿಜ್ರಾ ಹೋದರು. ಮದೀನಾದಲ್ಲಿ ಕುಟುಂಬದವರಲ್ಲಿದ್ದಾರೆ, ಅಲ್ಲಿ ಹೋದರು. ಅಲ್ಲಿ ಹೋಗಿ ತನ್ನ ಆರಾಧನೆಯಲ್ಲಿ ತೊಡಗಿದಾಗ ಅಲ್ಲೂ ಕೆಲವರು ನಿನ್ನನ್ನು ಕೊಂದೇ ಸಿದ್ಧ, ನಿನ್ನ ಸಂಗಡಿಗರನ್ನು ಕೊಲ್ತೇನೆ ಅಂತ ಹೇಳಿ ಮಕ್ಕಾದಿಂದ ನಾಲ್ನೂರು ಕಿಲೋಮೀಟರ್ ದೂರ, ಮದೀನಾದಿಂದ ಬರೇ ನೂರ ಐವತ್ತು ಕಿಲೋಮೀಟರ್ ಇರುವ ಬದಿರ್ನಲ್ಲಿ ಪ್ರಥಮ ಯುದ್ಧ ನಡೆಯುತ್ತದೆ. ಯುದ್ಧ ಯಾರಿಂದ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಂದ ಅಲ್ಲ, ಅನುಚರರಿಂದಲ್ಲ. ಪ್ರವಾದಿಗಳನ್ನು ಕೊಲ್ಲಲು ಬಂದಂತಹ ಒಂದು ವಿಭಾಗವನ್ನು ತಡೆಯೋಕೆ ಆತ್ಮರಕ್ಷಣೆಗಾಗಿ ಬದ್ರ್ ಯುದ್ಧ ನಡೆಯುತ್ತದೆ. ಅದೇ ರೀತಿ ಉಹುದ್ ಯುದ್ಧ, ಎಪ್ಪತ್ತ ನಾಲ್ಕು ಯುದ್ಧಗಳು ಇಸ್ಲಾಮಿನ ಚರಿತ್ರೆಯಲ್ಲಿ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ನಡೆದಿದೆ. ಅದರಲ್ಲಿ ಇಪ್ಪತ್ತೇಳು ಯುದ್ಧಗಳಲ್ಲಿ ಪ್ರವಾದಿಗಳು ಸ್ವತಃ ಭಾಗವಹಿಸಿದ್ದಾರೆ. ಎಷ್ಟು ಯುದ್ಧಗಳು? ಎಪ್ಪತ್ತ ನಾಲ್ಕು ಯುದ್ಧಗಳು. ಆ ಎಪ್ಪತ್ತ ನಾಲ್ಕು ಯುದ್ಧಗಳಲ್ಲೂ ಸಾವು ನೋವುಗಳು ಬರೇ ಸಾವಿರದ ಹದಿನೆಂಟು. ಎಷ್ಟು? ಸಾವಿರದ ಹದಿನೆಂಟು. ಹಿರೋಶಿಮಾ ಮತ್ತು ನಾಗಸಾಕಿ ನಾಗಸಾಕಿಗೆ ಅಮೇರಿಕ ಬಾಂಬ್ ಹಾಕಿದಾಗ ಮೂರುವರೆ ಲಕ್ಷ ಜನರು ಸತ್ತಿದ್ದರು. ಹಿರೋಶಿಮಾ ಮತ್ತು ನಾಗಸಾಕಿಗೆ ಅಮೇರಿಕ ಒಂದು ಬಾಂಬ್ ಸ್ಫೋಟ ಮಾಡಿತು, ಅಣುಬಾಂಬ್ ಜಗತ್ತಿನಲ್ಲಿ. ಆ ಬಾಂಬ್ ಸ್ಫೋಟದಲ್ಲಿ ಸತ್ತವರ ಸಂಖ್ಯೆ ಎಷ್ಟು? ಮೂರುವರೆ ಲಕ್ಷ. ಜಾಗತಿಕ ಮಹಾ ಒಂದನೇ ಮಹಾಯುದ್ಧ ಲಕ್ಷಾಂತರ ಜನರು ಸತ್ತರು. ಎರಡನೇ ಮಹಾಯುದ್ಧ ಲಕ್ಷಾಂತರ ಜನರು ಸತ್ತರು. ಕೊಲ್ಲಿ ಯುದ್ಧದಲ್ಲಿ ಸಾವಿರಾರು ಮಂದಿ ಸಾವಿಗೀಡಾದರು. ಅದೇ ರೀತಿಯಲ್ಲಿ ಹಲವಾರು ಯುದ್ಧಗಳು ಜಗತ್ತಿನಲ್ಲಿ ನಡೆದಿದೆ. ಲಕ್ಷಾಂತರ ಜನರನ್ನು ಕ್ರೂರ ಹತ್ಯೆ ಮಾಡಿದಂಥ ಯುದ್ಧಗಳಾಗಿದ್ದರೆ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜಿಹಾದ್ ಅದು ಪವಿತ್ರವಾಗಿತ್ತು, ಆತ್ಮರಕ್ಷಣೆಗಾಗಿತ್ತು. ಅದು ಯಾವುದೇ ಒಂದು ಧರ್ಮದ ಒಂದು ಜಾತಿಯ ವಿರುದ್ಧವಾಗಿರಲಿಲ್ಲ. ಅಕ್ರಮಿಗಳ, ಅನಾಚಾರಿಗಳ, ಅದೇ ರೀತಿ ಅತ್ಯಾಚಾರಿಗಳ, ಕೊಳ್ಳೆ ಹೊಡೆಯುವವರ, ದರೋಡೆಕೋರರ ವಿರುದ್ಧವಾಗಿತ್ತು ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಯುದ್ಧ. ಕೊಲ್ಲಲು ಬಂದವಾಗ ಆತ್ಮರಕ್ಷಣೆ ಮಾಡಿದರು. ಅದರಲ್ಲೂ ಸಾವಿರದ ಹದಿನೆಂಟರಲ್ಲಿ ನಾಲ್ನೂರರಷ್ಟು ಸಂಗಡಿಗರೇ ಸಾವಿಗೀಡಾದರು, ವಫಾತಾದರು, ಶಹೀದಾದರು. ಇಂತಹ ಇಸ್ಲಾಮಿನ ಜಿಹಾದನ್ನು ಇಶ್ ಆ ಯುದ್ಧದಲ್ಲೂ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ ಸಂಗಡಿಗರಿಗೆ, ಮಹಿಳೆಯರು ಮತ್ತು ಮಕ್ಕಳು ನೀವು ಸೆರೆ ಹಿಡಿದರೆ ಆ ಅವರು ಯುದ್ಧದಲ್ಲಿ ನಿಮಗೆ ನಿಮ್ಮನ್ನು ಅಕ್ರಮ ಮಾಡಲು ಬಂದರೆ ಅವರನ್ನು ನೀವು ಅವರಿಗೆ ಪ್ರತಿ ಆಕ್ರಮಿಸುವಂತಹ ಅಥವಾ ಅವರ ಅಕ್ರಮಕ್ಕೆ ವಿರುದ್ಧ ನೀವು ಅವರೊಂದಿಗೆ ಹೋರಾಡುವಂಗಿಲ್ಲ. ಮಕ್ಕಳನ್ನು ಮತ್ತು ಮಹಿಳೆಯರನ್ನು ಸುರಕ್ಷಿತವಾಗಿ ಸೆರೆ ಹಿಡಿದು ಅವರನ್ನು ಕರ್ಕೊಂಡು ಬಂದು ನೀವು ಸೆರೆಮನೆಯಲ್ಲಿಡಬೇಕು. ಆ ಸೆರೆಮನೆಯಲ್ಲಿಟ್ಟಂತಹ ಮಹಿಳೆಯರಿಗೆ, ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಲು, ಶಿಕ್ಷಣ ಕಲಿಸಲು ಒಂದು ಸುಶಿಕ್ಷಿತರನ್ನು ಅಲ್ಲಿ ಏರ್ಪಡಿಸಿದರು. ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಯುದ್ಧದ ನೀತಿ ಈ ಆಧುನಿಕ ಜಗತ್ತಿಗೆ ಪಾಠವಾಗಬೇಕು. ಆದ್ದರಿಂದಲೇ ಸ್ವಾಮಿ ವಿವೇಕಾನಂದ ಅಮೆರಿಕಾದಲ್ಲಿ ಎರಡು ಸಾವಿರದ ಸಾವಿರದ ಒಂಬೈನೂರಲ್ಲಿ ಘೋಷಣೆ ಮಾಡಿದರು, ಈ ಜಗತ್ತಿನಲ್ಲಿ ಸಮಾನತೆ ಮತ್ತು ಮಾನವತಾವಾದದ ಒಬ್ಬ ಪರಿಕಲ್ಪನೆ ಇರುವಂತಹ ಒಬ್ಬ ನಿದರ್ಶನವನ್ನು ತೋರಿಸುವುದಾದರೆ ಅದು ಸಯ್ಯದುನಾ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾತ್ರ ಅಂತ. ಸ್ವಾಮಿ ವಿವೇಕಾನಂದರನ್ನು ಆರಾಧನೆ ಮಾಡುವ, ಸ್ವಾಮಿ ವಿವೇಕಾನಂದರನ್ನು ಫಾಲೋ ಮಾಡುವಂತಹ ಭಾರತದಲ್ಲಿ ದೊಡ್ಡ ಒಂದು ವಿಭಾಗ ಇದೆ. ಅವರು ಅರ್ಥ ಮಾಡಿಕೊಳ್ಳಬೇಕು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಗಾಂಧೀಜಿ ಹೇಳಿದ್ದೊಂದು ಕಡೆ ಇರಲಿ, ಅದೇ ರೀತಿಯಲ್ಲಿ ಬರ್ನಾಡ್ ಶಾ ಹೇಳಿದ್ದೊಂದು ಕಡೆ ಇರಲಿ, ಸ್ವಾಮಿ ವಿವೇಕಾನಂದರು ಸಾವಿರದ ಒಂಬೈನೂರಲ್ಲಿ ಅಮೆರಿಕಾದಲ್ಲಿ ನಡೆದಂತಹ ಸಮ್ಮೇಳನದಲ್ಲಿ ಅವರು ಭಾಷಣ ಮಾಡುತ್ತಾರೆ, ಪ್ರವಾದಿ ಮುಹಮ್ಮದರು ಈ ಜಗತ್ತಿಗೆ ಸಮಾನತೆ ಮತ್ತು ಮಾನವೀಯತೆಯನ್ನು ತಂದರು ಎಂದು. ಈ ಜಗತ್ತಿನಲ್ಲಿ ಬಂದ ಯಾವ ವಿದ್ವಾಂಸರು, ಯಾವ ಚಿಂತಕರು, ಯಾವುದೇ ಒಂದು ಜಾತಿಯ ಪಂಗಡದ ನಾಯಕರು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಯಾವುದೇ ವಿಧವಾದಂತಹ ಅವಹೇಳನಕಾರಿ ಮಾತು ಹೇಳಿಲ್ಲ.
ಪ್ರವಾದಿಗಳು ಈ ಜಗತ್ತಿಗೆ ಬಂದಂತಹ ಈ ಜಗತ್ತಿನ ಅತೀ ದೊಡ್ಡ ಮಾನವತಾವಾದಿಯಾಗಿದ್ದಾರೆ ಅಶ್ರಫುಲ್ ಖಲ್ಕ್ ತ್ವಾಹ ಮುಹಮ್ಮದುರ್ ರಸೂಲುಲ್ಲಾಹಿ. ಅವರ ಜೀವನ, ಅವರ ಸಂದೇಶ ಈ ಜಗತ್ತಿಯಲ್ಲಿ ಜಗತ್ತಿನಲ್ಲಿ ಮಾನವೀಯತೆ ಮಾತ್ರವಾಗಿತ್ತು. ಮತ್ತೆ ಮುಸ್ ಇಸ್ಲಾಮಿನ ಮುಸಲ್ಮಾನರ ಹೆಸರಲ್ಲಿ ಅಕ್ರಮ ಎಸಗುವವರು ಇರ್ಬೋದು, ಎಲ್ಲ ಜಾತಿ ಮತ್ತು ಧರ್ಮದಲ್ಲೂ ಇದ್ದಾರೆ. ಅದಕ್ಕೂ ಇಸ್ಲಾಮಿಗೂ ಯಾವುದೇ ಸಂಬಂಧವಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಸಅದಿಯಾ ಎಜುಕೇಷನ್ ಫೌಂಡೇಶನ್ ಹಮ್ಮಿಕೊಂಡಂತ ಈ ಒಳ್ಳೆಯ ಸುಂದರವಾದಂಥ ಒಂದು ಕಾರ್ಯಕ್ರಮ, ಸಅದಿಯಾ ಫೌಂಡೇಶನ್ ಹಿಫ್ಜುಲ್ ಕುರ್ಆನ್ ನಮ್ಮ ಅಧ್ಯಾಪಕರು ಮತ್ತು ಇಲ್ಲಿನ ಎಲ್ಲ ಶಿಕ್ಷಕರು ಸೇರಿ ಒಳ್ಳೆಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅಲ್ಲ ಕಬೂಲ್ ಮಾಡಲಿ ಇನ್ಶಾ ಅಲ್ಲಾ. ಇವತ್ತಿನಿಂದ ಪ್ರಾರಂಭವಾಗ್ತದೆ. ನಾಳೆ ನಾಡಿದ್ದು ಇನ್ಶಾ ಅಲ್ಲಾ ಶನಿವಾರ ನಮ್ಮೆಲ್ಲ ನಾಯಕರು ಅತಿಥಿಗಳೆಲ್ಲರೂ ಇಲ್ಲಿ ಭಾಗವಹಿಸಲಿದ್ದಾರೆ. ಅಲ್ಲಾಹು ಈ ಕಾರ್ಯಕ್ರಮವನ್ನು ಸ್ವೀಕರಿಸಲಿ ಎಂದು ಹೇಳುತ್ತಾ, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ವಮಾ ಅರ್ಸಲ್ನಾಕ ಇಲ್ಲಾ ರಹ್ಮತಲ್ ಲಿಲ್ ಆಲಮೀನ್ ಎಂಬ ಪವಿತ್ರ ಕುರ್ಆನ್ನ ಆಯತಿನೊಂದಿಗೆ ಈ ಸಭೆಯನ್ನು ಉದ್ಘಾಟಿಸ್ತಾ ಇದ್ದೇನೆ. ವಾಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.